ಗೃಹಲಕ್ಷ್ಮಿ 11ನೇ ಕಂತು ಯಾವಾಗ ಅಂತ ಕೇಳ್ತಿದ್ರಲ್ಲ, ಸರ್ಕಾರದಿಂದ ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಅದು ಏನಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗೋಣ. ಸ್ನೇಹಿತರೆ, ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಎಲ್ಲರೂ ಕೂಡ ಕಾಯ್ತಾ ಇದ್ರಿ, ಗೃಹಲಕ್ಷ್ಮಿ 11ನೇ ಕಂತು ನಮಗೆ ಬಂದಿಲ್ಲ, ನಾವೇನು ಮಾಡಬೇಕು, ನಮ್ಮಲ್ಲೇನಾದರೂ ತಪ್ಪಿದೆಯಾ ಅಂತ ಕೇಳ್ತಾ ಇದ್ರಿ. ಇದನ್ನೇ ಈ ವಿಷಯನ ನಾವು ಹೆಬ್ಬಾಳ್ಕರ್ ಮೇಡಮ್ ಹತ್ರನ CM ಸಿದ್ದರಾಮಯ್ಯನವ್ರ ಮುಂದೆ ಇಟ್ಟಿದ್ವಿ. ಇದಕ್ಕೆ ಪರಿಹಾರವನ್ನು ನೀಡಿ, ನೀವು ಸುಮ್ಮನೆ ಹೇಳಿದ್ದ, ನಿಮ್ಮ ಸುಮ್ಮನೆ ಪಂಚ ಗ್ಯಾರಂಟಿಗಳನ್ನ ಕೊಟ್ಟು ನಿಮ್ಮ ಮನೆಗೆ ನಿಮಗೂ ಫ್ರೀ, ನಿಮ್ಮ ಹೆಂಡ್ತಿಗೂ ಫ್ರೀ ಅಂತ ಹೇಳಿ 2000 ರೂಪಾಯಿಗಳನ್ನ ಕೊಡ್ತೀರಿ ಅಂತ ಹೇಳಿದ್ರಿ. ಆದರೆ ಈಗ 3 ತಿಂಗಳಾಯಿತು, ಇನ್ನೂ ಕೂಡ ಬಂದಿಲ್ವಲ್ಲ ಅಂತ ಕೇಳಿದ್ರಿ. ಆದರೆ ಅವರು ಇನ್ನೂ ಕೂಡ ಪ್ರತಿಕ್ರಿಯೆ ಕೊಡೋ ಒಂದು ನಿಟ್ಟಿನಲ್ಲೇ ಇದ್ದಾರೆ. ನಾವು ಏನೋ ಒಂದು ಪ್ರಶ್ನೆನ ಈ ಥರ ಪ್ರಶ್ನೆಗಳನ್ನ ಮಾಡಿದ್ದಕ್ಕೆ ಅವರಲ್ಲಿ ಉತ್ತರಗಳೇ ಸಿಗ್ತಾ ಇಲ್ಲ. ಕಾರಣ ಏನಪ್ಪ ಅಂದರೆ ಅವ್ರಿಗೆ ಇದನ್ನ ದುಡ್ಡನ್ನು ಹೊಂದಿಸೋಕ್ಕೆ ಆಗ್ತಾಯಿಲ್ಲ. ಸುಮಾರು 1500 ಕೋಟಿಗಿಂತ ಅಧಿಕ ಹಣ ಬೇಕಾಗಿದೆ. ಈ ಒಂದು ಕೊಡಬೇಕು ಅಂದರೆ, ಈ ಹಣ ಕೊಡಬೇಕು ಅಂದರೆ 1500 ಕೋಟಿಗಿಂತ ಹೆಚ್ಚಿನ ಒಂದು ಹಣ ಬೇಕಾಗಿದೆ. ಆದರೆ 11ನೇ ಕಂತಿನ ಹಣ ಬಂದಿದೆ, ಬಂದಿಲ್ಲ ಅಂತ ಹೇಳ್ತಿಲ್ಲ. 5.5 ಲಕ್ಷಕ್ಕೆ ಮಹಿಳೆಯರಿಗೆ ಮಾತ್ರ ಈ ಒಂದು ಹಣ ಅನ್ನೋದು ಕೊಟ್ಟಿದ್ದಾರೆ. ಆದರೆ ಇನ್ನೂ ಕೂಡ ಮೇ ಬಿ 1.5 ಕೋಟಿಗಿಂತ ಅಧಿಕ ಮಹಿಳೆಯರಿಗೆ ಬರಬೇಕು ಅನಿಸುತ್ತೆ ಹಣ. ಅಷ್ಟೊಂದು ಮಹಿಳೆಯರಿಗೆ ಹಣವನ್ನು ಹೊಂದಿಸೋದಕ್ಕೆ ಅವ್ರು ತುಂಬಾ ಕಷ್ಟಪಡ್ತಾ ಇದ್ದಾರೆ. ಏನು ಮಾಡಿದ್ರು ಕೂಡ, ಇಷ್ಟೊಂದು ಟೈಮ್ ತೊಗೊಂಡ್ರು ಕೂಡ ನಮಗೊಂದು ಕ್ಲಾರಿಟಿ ಅನ್ನೋದು ಸಿಗ್ತಾ ಇದೆ, ನಮಗೊಂದು ಗ್ಯಾರಂಟಿ ಅನ್ನೋದು ಸಿಗ್ತಾ ಇದೆ. ಇದನ್ನು ತುಂಬ ದಿನ ಅವರು ಕೊಡೋದಕ್ಕಾಗೋದಿಲ್ಲ. ಈ ಮೇ ಬಿ 11ನೇ ಕಂತು ಕೊಟ್ಟರು ಇನ್ನು ಒಂದು 2-3 ಕಂತು ಅನ್ನೋ ಅಷ್ಟರಲ್ಲಿ ಅವರು ತುಂಬ ಒದ್ದಾಡ್ತಾ ಇದ್ದಾರೆ. ಅಷ್ಟೊಂದು ಸ್ಪಷ್ಟನೆಯನ್ನು ನೀಡ್ತಾ ಇದ್ದಾರೆ. ನಮಗೊಂದು ಮೂಲಗಳ ಪ್ರಕಾರ ಒಂದು ತಜ್ಞರು ಕೂಡ ಹೇಳ್ತಿದ್ದಾರೆ, ನೀವು 2000 ಹಣವನ್ನು ಕೊಡ್ತಾ ಹೋದರೆ ದಿವಾಳಿ ಆಗೋದು ಗ್ಯಾರಂಟಿ. ನೀವು ಇಷ್ಟೊಂದು ಒದ್ದಾಡ್ತಾ ಇದ್ದೀರಾ, ಸರ್ಕಾರ ತುಂಬ ಹೊಂದ್ಸೋದಕ್ಕೆ, ದುಡ್ಡು ಹೊಂದ್ಸೋದಕ್ಕೆ ತುಂಬ ಕಷ್ಟಪಡ್ತಾ ಇದೆ. ಈಗಾಗಲೇ ತುಂಬ ಹಣ ಪೋಲಾಗ್ತಾ ಇದೆ. ಒಂದು ಬಸ್ನಲ್ಲೇ ಆಗಲಿ ಫ್ರೀ ಬಸ್ ಯೋಜನೆ ತೊಗೊಂಬಂದರು, ಹೆಣ್ಣು ಮಕ್ಕಳಿಗೆ ಏನು 2000 ರೂಗಳನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಯುವ ನಿಧಿಗೂ ಅಷ್ಟೇ, ಮೊನ್ನೆ ತಾನೇ ಅದು ಹಣ ಕೂಡ ಹಾಕಿದ್ದಾರೆ. ಯುವ ನಿಧಿ 3000 ಹಣ, ಇದಾದರೆ 2000, ಅದಂದರೆ 3000. ಜೊತೆಗೆ ಅನ್ನಭಾಗ್ಯದ ಕೂಡ ಹಣ ಬರ್ತಾ ಇದೆ. ಈಗೆಲ್ಲ ಹಣವನ್ನು ಹೊಂದ್ಸೋದಕ್ಕೆ ಸರ್ಕಾರ ಒಂದು ದಿವಾಳಿಯ ಒಂದು ಮಟ್ಟಕ್ಕೆ ತಗೊಂಡೋಗ್ತಾ ಇದ್ದಾರೆ. ಸರ್ಕಾರ ತುಂಬ ನಷ್ಟವನ್ನು ಅನುಭವಿಸುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಏನು ನಾವು ಮತ್ತೆ ಪ್ರಶ್ನೆಗಳನ್ನ ಮಾಡಿದ್ದಕ್ಕೆ ಸ್ವಲ್ಪ ಇನ್ನೂ ಅವ್ರು ಹೇಳ್ತಾರೆ ಅಷ್ಟೇ, ಇನ್ನೂ ಸ್ವಲ್ಪ ಟೈಮ್ ತೊಗೊತೀವಿ, ಇನ್ನೂ ಒಂದು ವಾರ ತೊಗೊತೀವಿ, ಇನ್ನೊಂದು 15 ದಿನ ತೊಗೊತೀವಿ ಅಂತ ಹೇಳ್ತಾರೆ.
ಆದರೆ 11ನೇ ಕಂತಿನ ಹಣ ಸ್ವಲ್ಪ ಜಿಲ್ಲೆಗಳಿಗೆ, ಆಯ್ಕೆಯಾದಂಥ ಜಿಲ್ಲೆಗಳಿಗೆ ಕಳಿಸಿದ್ದಾರೆ. ಅದರಲ್ಲಿ ನಿಮ್ಮ ಜಿಲ್ಲೆ ಕೂಡ ಇರ್ಬೋದು, ನಮ್ಮ ಜಿಲ್ಲೆ ಕೂಡ ಇರ್ಬೋದು. ಇನ್ನೂ ಕೂಡ ಜಿಲ್ಲೆಗಳ ಪಟ್ಟಿ, ಎರಡನೇ ಹಂತದ ಜಿಲ್ಲೆಗಳ ಪಟ್ಟಿ ಇನ್ನೂ ಕೂಡ ಬಿಟ್ಟಿಲ್ಲ. ಅಂತ ಬಿಟ್ಟದ ಸಂದರ್ಭದಲ್ಲಿ ನಾವು ನಿಜವಾಗ್ಲೂ ಕೂಡ ಅದನ್ನು ಫಸ್ಟು ನಿಮಗೆ ತೊಗೊಂಬಂದು ಹೇಳ್ತೀವಿ. ಈ ಒಂದು ಯೋಜನೆಯನ್ನು ನೋಡಿದಾಗ ಅಲ್ಲಿ ನಾವು ತಿಳ್ಕೊಂಬಂದಿದ್ದು ಏನಂದರೆ, ತುಂಬ ಜನ ಮಹಿಳೆಯರು ಅವರು ತುಂಬ ಸಾಮರ್ಥ್ಯವನ್ನು ಹೊಂದಿರ್ತಾರೆ, ತುಂಬ ಫೈನಾನ್ಷಿಯಲಿ ಚೆನ್ನಾಗೇ ಇರ್ತಾರೆ, GST payers ಇರ್ತಾರೆ. ಅವ್ರು ಅಂಥವರು ಕೂಡ ಇದಕ್ಕೆ ಅಪ್ಲೈ ಮಾಡಿದಾರಲ್ಲ, ಅಂಥವರು ಕೂಡ ಅವರಿಗೂ ಕೂಡ ನಾವು 2000 ಹಣಗಳನ್ನು ಕೊಟ್ಟು ನಿಜವಾಗ್ಲೂ ಕೂಡ ಯಾರಿಗಿದು ಅವಶ್ಯಕತೆ ಇದೆ, ಬಡತನ ಒಂದು ರೇಖೆಗಿಂತ ಕೆಳಗಿರೋರು, ಯಾರಿಗೆ ಒಂದು ದಿನಗೂಲಿ ಕೆಲಸ ಮಾಡ್ತಿರ್ತಾರೆ ಅಂಥವ್ರಿಗೆ ಬೇಕಾಗಿರೋರಿಗೆ ಈ ಒಂದು ಹಣ ತಲುಪ್ತಾ ಇಲ್ಲ ಅಂತೇಳಿ ಅವರು ಹೇಳ್ತಾಯಿದ್ರು CM ಸಿದ್ದರಾಮಯ್ಯನವರು. ಅದ್ರ ಜೊತೆಗೆ ತುಂಬ ಮಹಿಳೆಯರು ಒಂದು ಹೋರಾಟಗಳನ್ನು ಮಾಡಿ, ನಾವು ಈ ಒಂದು ಹಣವನ್ನು ನಂಬಿಕೊಂಡು ನಾವೊಂದು ನಮ್ಮ ಮನೆಯಲ್ಲಿ EMIನ ಕಟ್ತಾ ಇದ್ದೀವಿ, ಒಂದು ಮನೆಯಲ್ಲಿ ಒಂದು ವೆಹಿಕಲ್ ತೊಗೊಂಡಿದ್ದೀವಿ, ವೆಹಿಕಲ್ ತೊಗೊಂಡು ಅದರಲ್ಲಿ ದುಡಿತಾ ಇದ್ದೀವಿ, ಆದರೆ ನೀವು ಹಣವನ್ನೇ ಕೊಡ್ತಾ ಇಲ್ವಲ್ಲ, ನಮ್ಮ ಒಂದು ಮಕ್ಕಳ ಫೀಸ್ಗೆ ಆಗಿರಲಿ, ನಮ್ಮ ಒಂದು ಔಷಧಿಗಳಿಗೆ ಆಗಿರಲಿ, ನಾವು ಇದನ್ನು ನಂಬ್ಕೊಂಡಿದ್ವಿ, ಆದರೆ ಇದರಿಂದ ಹಣನೇ ಬರ್ತಾ ಇಲ್ವಲ್ಲ, ನೀವು ಹೇಳಿದ್ದೆಲ್ಲ ಸುಳ್ಳು, ಸುಮ್ಮನೆ ನೀವು ಓಟ್ ಹಾಕಿಸ್ಕೊಳ್ಳೋದಕ್ಕೋಸ್ಕರ ಒಂದು ವರ್ಷ ಒಂದು 15 ಒಂದು 6 ತಿಂಗಳು ಕೊಡ್ತೀನಿ ಅಂತ ಹೇಳಿದ್ರಿ ಅಷ್ಟೇ, ಅದು ಬೇರೆಯವ್ರು ಹೇಳಿದ್ದೆಲ್ಲ ಸತ್ಯ ಆಗ್ತಾಯಿದೆ, ನಾವು ತಪ್ಪು ಮಾಡಿಬಿಟ್ವಿ ಅಂತೇಳಿ ತುಂಬ ಜನ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಸರ್ಕಾರ ಇದಕ್ಕೆ ಯಾವುದಕ್ಕೂ ಕೂಡ ತಲೆನೇ ಕೆಡಿಸ್ಕೊತಾ ಇಲ್ಲ. ಇನ್ನೊಂದು ಕಾರಣ ಏನಪ್ಪ ಅಂತಂದರೆ, ಈ ಹಣ ಬರಬೇಕಾಗಿತ್ತು, ಒಂದು ಟೈಮಲ್ಲಿ ಯೋಚನೆ ಮಾಡಿದ್ರೆ ಬರಬೇಕಾಗಿತ್ತು. ಇದರಲ್ಲಿ ಒಂದು ಸ್ವಲ್ಪ CM ಸಿದ್ದರಾಮಯ್ಯನವ್ರ ಜೊತೆ ಕಾಂಗ್ರೆಸ್ ಪಾರ್ಟಿ ಒಂದೆರಡು ಅಡೆತಡೆಗಳಿದ್ದಾವೆ. ಏನು ಈಗ ಒಂದು ST ಸಮುದಾಯದ ಒಂದು ಕೇಸ್ಗಳು ನಡೀತಾ ಇರೋದ್ರಿಂದ ಅದರಲ್ಲಿ ಅವರು ಶಾಮೀಲಾಗಿದ್ದಾರೆ, ಇವ್ರು ಶಾಮೀಲಾಗಿದ್ದಾರೆ ಅಂತ ಹೇಳ್ತಿರ್ತಾರಲ್ಲ, ಅದರಿಂದ ಸರ್ಕಾರ ಸ್ವಲ್ಪ ಬಿಸಿನಲ್ಲಿದೆ. ಅದರಿಂದ ಯಾವುದಕ್ಕೂ ಕೂಡ ಒಂದು ಮನಸ್ಸನ್ನು ಕೊಡೋದಕ್ಕಾಗ್ತಿಲ್ಲ, ಹಣವನ್ನು ಬಿಡುಗಡೆ ಮಾಡೋದಕ್ಕಾಗ್ತಾಯಿಲ್ಲ. ಅವ್ರಿಗೆ ಬೇರೆ ಕೆಲಸಗಳಲ್ಲಿ ನಿರತರಾಗಿರೋದ್ರಿಂದ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಆಗ್ತಾಯಿಲ್ಲ. ಒಂದು ಸ್ವಲ್ಪ ಕಾಲಾವಕಾಶವನ್ನು ಕೊಟ್ಟು ನಾವು ಇದನ್ನೆಲ್ಲ ಸ್ವಲ್ಪ ರಿಲೀಸ್ ಮಾಡಿಬಿಟ್ರೆ ಫಂಡೆಲ್ಲ ರಿಲೀಸ್ ಆಗೋಗುತ್ತೆ, ನಾವು ರಿಲೀಸ್ ಮಾಡೇ ಮಾಡ್ತೀವಿ, ಮಹಿಳೆಯರಿಂದ ನಾವು ಈ ಸ್ಥಾನಕ್ಕೆ ಬಂದಿದ್ದೀವಿ, ಖಂಡಿತವಾಗ್ಲೂ ಹಣವನ್ನು ಬಿಡುಗಡೆ ಮಾಡ್ತೀವಿ, ಸ್ವಲ್ಪ ಟೈಮ್ ಕೊಡಿ ಅಂತೇಳಿ ಅವರು ಕೇಳ್ತಾ ಇದ್ದಾರೆ. ನೋಡೋಣ, ಇನ್ನೂ ಕೂಡ ಇನ್ನೂ ಒಂದು 10 ದಿನ, ಒಂದು 5 ದಿನ ವೆಯ್ಟ್ ಮಾಡಬೇಕಾಗುತ್ತೆ. ಖಂಡಿತವಾಗ್ಲೂ ಒಂದು ನಿರೀಕ್ಷೆಯಲ್ಲೇ ಕಾಯ್ದಿರೋಣ. ಇದೇ ರೀತಿ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, ಧನ್ಯವಾದಗಳು.